Hi friends, welcome back to my channel. ನಮ್ಮ ಗಾರ್ಡನಲ್ಲಿ ರೀಪಾಟ್ ಮಾಡುವಾಗ ನಾನು ಏನೇನು ಸಾಮಾನುಗಳನ್ನ ಬಳಸ್ತೀನಿ ಅಂತ ನೋಡೋಣ ಬನ್ನಿ. ರಿಪಾಟ್ ಮಾಡುವಾಗ ಮೊದಲನೇದಾಗಿ ಕವರ್ಗಳು, ಈ ಥರ ವೇಸ್ಟ್ ಕವರ್ನ ನಾನು ಯೂಸ್ ಮಾಡ್ತೇನೆ. ಹಾಗೆ ಇದು ಎರೆಹುಳು ಗೊಬ್ಬರ, ಇದು ಕೌಡಂಗ್ ಒಣಗಿದೆ ಚೆನ್ನಾಗಿ. ಹಾಗೆ ಇದು ಕೋಳಿ ಗೊಬ್ಬರ ಚೆನ್ನಾಗಿ ಡ್ರೈ ಮಾಡಿರೋ ಅಂಥದ್ದು. ಇದು ಕೋಕೋನಟ್ ಚಿಪ್ಸ್ ಇದು. ಹಾಗೆ ಇದು ಚಗ್ರೆ. ಚಗ್ರೆಯನ್ನು ಇಲ್ಲ ಅಂದರೆ ನಾನು ರೀಪಾಟೇ ಮಾಡಲ್ಲ. ಈ ಥರ ಚಗ್ರೆನ ಯೂಸ್ ಮಾಡಿನೇ ನಾನು ರೀಪಾಟ್ ಮಾಡೋದು. ಇದು ಕೂಡ ಕೋಕೋನಟ್ ಚಿಪ್ಸ್. ಇದು ಬೇವಿನ ಹಿಂಡಿ ಖಾಲಿಯಾಗಿತ್ತು, ಇವಾಗ ತರಿಸಿರೋದು ಬೇವಿನ ಹಿಂಡಿ. ಇದು ಕುರಿ ಪಿಕ್ಕೆ. ನಾನು ಇವನ್ನೆಲ್ಲ ಜಾಸ್ತಿ ತರಿಸಿಟ್ಕೊಂಡಿರ್ತೀನಿ, ಬಟ್ ಇಲ್ಲಿ ರಿಪಾಟ್ ಮಾಡಬೇಕಾಗಿರೋದ್ರಿಂದ ಸ್ವಲ್ಪನ ಇಲ್ಲಿ ತಂದು ಇಟ್ಕೊಂಡಿದ್ದೀನಿ. ಹಾಗೆಯೇ ಇದು ತೋರಿಸಿದ್ನಲ್ಲ ಮಣ್ಣು, ಗಾರ್ಡನ್ ಕ್ಲೀನ್ ಮಾಡ್ತೀವಲ್ಲ ಅದನ್ನೆಲ್ಲ ಈ ಮಣ್ಣಿಗೆ ಹಾಕಿರ್ತೀವಿ. ಮಣ್ಣಿನ ಚೀಲ ಇದು. ಇದು ವರ್ಮಿ ಕಂಪೋಸ್ಟು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ, ಬಟ್ ಖಾಲಿ ಆಗಿದೆ, ಇವಾಗ ಇಷ್ಟು ಉಳಿದಿದೆ. ಮತ್ತು ಬೂದಿ, ನೀರೊಲೆನಲ್ಲಿ ಸೌದೆ ಉರ್ಸಿ ಬಂದಂತಹ ಬೂದಿ ಇದು. ಈ ಥರ ಒಣಗಿರೋಂಥ ಹೂವು ಇಂಥವೆಲ್ಲ ಇದ್ದರೆ ಗಾರ್ಡನ್ ರಿಪಾಟ್ ಮಾಡುವಾಗ ಯೂಸ್ ಮಾಡ್ತೇನೆ. ಹಾಗೆ ಇದು ಒಂದು ಟೈಪ್ ಆಫ್ ಬೂದಿನೇ, ಇದನ್ನೆಲ್ಲ ತರಿಸ್ಕೊಂಡಿರ್ತೀನಿ ನಾನು. ಹಾಗೆಯೇ ಕೊಕ್ಕೋ ಫಿಟ್ ಇದೆ, ಕೊಕ್ಕೋ ಫಿಟ್ ಇದು. ಕೊಕ್ಕೋ ಫಿಟ್ಗೆ ಬೂದಿ ಇಟ್ಟಿದ್ದೆ ಇಲ್ಲಿ, ಅದು ಮಿಕ್ಸ್ ಆಗಿದೆ ಇಲ್ಲಿ ಸ್ವಲ್ಪ, ಅದಕ್ಕೆ ಆಗಿದೆ. ಮತ್ತು ಇದನ್ನು ಡ್ರೈ ಮಾಡಿಬಿಟ್ಟಿದ್ದೀನಿ ನಾನು, ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ತುಂಬ ದಿನ ಇಡಬೇಕಾದ್ರೆ ಮೂಟೆಗಟ್ಟಲೆ ತಂದಾಗ ಒಣಗಿಸ್ಬಿಟ್ಟು ಇಟ್ಕೋಬೇಕು, ಇಟ್ಕೊಂಡಿದ್ದೀನಿ. ಹಾಗೆ ಇವೆಲ್ಲ ಪಾಟ್ಗಳು ಇವತ್ತು ನಾನು ಬಳಸೋವಂಥದ್ದು. ಇದ್ರದ್ದು ರೇಟೆಲ್ಲ ಹೇಳ್ತೀನಿ ನಿಮಗೆ. ಇದು 3 ಇಂಚು ಅಗಲ ಇದೆ, 3 ಇಂಚು ಉದ್ದ ಇದೆ. ಇದರ ಬೆಲೆ 2 ರೂಪಾಯಿ. ಇದು 4.25 ಇಂಚು ಉದ್ದ ಇದೆ, 4.5 ಇಂಚು ಅಗಲ ಇದೆ. ಇದರ ಬೆಲೆ 3 ರೂಪಾಯಿ. ಇದು 5.5 ಇಂಚು ಉದ್ದ ಇದೆ, 5.5 ಇಂಚು ಅಗಲ ಇದೆ. ಇದರ ಬೆಲೆ ಬಂದು 6 ರೂಪಾಯಿ.
ಇದು 6 ಇಂಚು ಉದ್ದ ಇದೆ, 7 ಇಂಚು ಅಗಲ ಇದೆ. ಇದರ ಬೆಲೆ ಬಂದು 10 ರೂಪಾಯಿ. ತುಂಬ ಬಾಳಿಕೆ ಎಲ್ಲ ಬರುತ್ತೆ, ಏನು ಎತ್ತುವಾಗೇನು ಒಡೆದೋಗಿರೋಂಥ ಪ್ರಮೇಯ ನಾನು ಇದುವರೆಗೂ ನಮ್ಮ ಮನೆ ಟೆರೆಸಲ್ಲಿ ನೋಡಿಲ್ಲ. ಇದನ್ನು ಅಳೆದ್ಬಿಟ್ಟು ಹೇಳ್ತೀನಿ ರೀ. ಇದು ನೋಡಿ 8 ಇಂಚು ಅಗಲ ಇದೆ, ನಂದು ಒಂದು ಗೇಣಿಗಿಂತನೂ ಅಗಲ ಇದೆ ಇದು. ಆದರೆ ಉದ್ದ ಮಾತ್ರ 6.5 6.75 ಇಂಚಿದೆ. ಇದರ ಬೆಲೆ ಬಂದು 13 ರೂಪಾಯಿ. ಇದು ಕೂಡ ಸೇಮ್ ಅಳತೆನೇ ಇದೆ, ಬ್ಲ್ಯಾಕ್ ಅಳತೆನೇ. 8 ಇಂಚು ಅಗಲ ಇದೆ, 6.5 ಇಂಚು ಉದ್ದ ಇದೆ. ಬಟ್ ಇದು ರೆಡ್ ಕಲರ್ ಆಗಿರೋದ್ರಿಂದ ಇದಕ್ಕೆ 15 ರೂಪಾಯಿ ತೊಗೊಂಡಿದ್ದಾರೆ ಅವರು. ನನಗೆ ಕಲರ್ ಕಲರ್ ಇಷ್ಟ ಇಲ್ಲ, ಇಟ್ಟರು ಕೂಡ ಇವು ಒಂಥರ ಶೇಡಲ್ಲಿ ಬಿಸಿಲಲ್ಲಿ ಹಾಳಾಗ್ತವೆ, ಕಲರ್ ಹೋಗ್ತವೆ ಅಂಥೇಳಿ. ಬಟ್ ಎಮರ್ಜೆನ್ಸಿಗೆ ಬೇಕಿತ್ತು, ಅದಕ್ಕೆ ತೊಗೊಂಡಿದ್ದೀನಿ. ಒಂದು 10 ಪಾಟ್ ತೊಗೊಂಡಿದ್ದೀನಿ ಈ ಥರದ್ದು. ಇದು ಅಗಲ 10 ಇಂಚಿದೆ, ಇದು ಈ ವಿಡ್ತ 10 ಇಂಚಿದೆ, ಉದ್ದ ಬಂದು 8.5 ಇಂಚಿದೆ. ಇದ್ರ ಬೆಲೆ ಬಂದು 25 ರೂಪಾಯಿ. ಇದು 9 ಇಂಚು ಉದ್ದ ಇದೆ, ಇಲ್ಲಿಂದ 9 ಇಂಚು ಉದ್ದ ಇದೆ. ಇದು 4 ಪಾಟ್ ಇದೆ. ಈಗೀಗೆ 11 ಇಂಚು ಅಗಲ ಇದೆ. ಬೇರೆ ಪಾಟ್ಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಇವು ಕಡಿಮೆ ಬೆಲೆಗೆ ಸಿಕ್ಕಿದೆ ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ನಾನು ಪಾಟ್ಗಳನ್ನ ಪರ್ಚೇಸ್ ಮಾಡ್ತಿದ್ದೆ. ಬಟ್ ಇದನ್ನೆಲ್ಲ ನಾನು ರಾಮೋಹಳ್ಳಿ, ಬ್ಯಾಂಗ್ಳೂರು ರಾಮೋಹಳ್ಳಿ ಅಲ್ಲಿ ಫ್ಯಾಕ್ಟ್ರಿ ಇದೆ, ಅಲ್ಲಿಂದಲೇ ತಂದಿರೋದು. ಬೇಕಾದವರು ಹೋಗಿ ತಗೊಳ್ಳಿ. ಮಣ್ಣಿಗೆ ಎಲ್ಲ ರೀತಿ ಫರ್ಟಿಲೈಸರ್ಗಳನ್ನ ಸೇರಿಸಿದ್ದೀನಿ ಆಲ್ರೆಡಿ. ಕುರಿ ಗೊಬ್ಬರ, ವರ್ಮಿ ಕಂಪೋಸ್ಟ್, ಎರೆಹುಳ ಗೊಬ್ಬರ, ಕೌಡಂಗ್ ಪೌಡರ್ ಮತ್ತು ಬೂದಿ ನೋಡಿ. ಆಮೇಲೆ ಇದು ಮೊದಲೇ ಗಾರ್ಡನ್ನ ರಿಪಾಟ್ ಮಾಡುವಾಗ ತೆಗೆದಿದ್ದಂತಹ ಮಣ್ಣು ಸ್ವಲ್ಪ ಇದರಲ್ಲಿ ಆ್ಯಡ್ ಆಗಿದೆ. ಆಮೇಲೆ ನಾವು ಗಾರ್ಡನ್ ವೇಸ್ಟ್ ಇರುತ್ತಲ್ಲ, ಅದನ್ನು ತುಂಬಿಸಿ ಚೀಲದಲ್ಲಿ ಇಟ್ಟಿದ್ದೆ. ಆ ಮಣ್ಣು ಇದೆಲ್ಲ ಗಾರ್ಡನ್ ವೇಸ್ಟ್ ಇಂದ ಬಂದಿರೋಂತಹ ಬೇರು ಗಿಡಗಳು ಅವೆಲ್ಲ ನೋಡಿ ಚೆನ್ನಾಗಿ ಕೊಳ್ತಿದೆ ಕೂಡ. ಎಲ್ಲ ಮಣ್ಣು ಒಟ್ಟಿಗೆ ನನಗೆ ಸರಿ ಮಾಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ ಈಗ ಆಲ್ರೆಡಿ. ಅಂದರೆ ನಾನು ರಿಪಾಟ್ ಮಾಡುವಾಗಲೇ ಅತಿ ಹೆಚ್ಚು ಗೊಬ್ಬರನ ಹಾಕಲ್ಲ, ಯಾಕೆಂದರೆ ನಾನು ತಿಂಗಳು ತಿಂಗಳು ಗೊಬ್ಬರ ಕೊಡ್ತಾ ಇರ್ತೀನಿ ಗಿಡಗಳಿಗೆ.
ಹಾಗಾಗಿ ನನ್ನ ಈ ಮಣ್ಣು ಕೂಡ ತುಂಬ ಜಿಗಟೇನಿಲ್ಲ, ಮರಳು ಮಿಕ್ಸ್ ಮಣ್ಣೆ. ಹಾಗಾಗಿ ಇದಕ್ಕೆ ಹೆಚ್ಚಿಗೆ ಏನು ಕೊಕೊಫಿಟ್ಟು ಏನು ಬೇಕಿಲ್ಲ, ಒಂದು ಬೌಲಷ್ಟು ಮಾತ್ರ ಹಾಕಿದ್ದೀನಿ ಅಷ್ಟೇ. ರಿಪಾಟ್ ಮಾಡಿ ಇದ್ದಂಥದ್ದಾದ್ರಿಂದ ಈ ಥರ ಐಟಮ್ಸ್ ಎಲ್ಲ ಇದ್ರೊಳಗಡೆ ಇರುತ್ತೆ. ನಾವು ಬೇರೆಯವಕ್ಕೆ ಹಾಕಿರ್ತೀವಲ್ಲ, ಅದೆಲ್ಲ ಇಲ್ಲೇ ಸಿಗುತ್ತೆ ನೋಡಿ, ಎಲ್ಲ ಇಲ್ಲೇ ಇರ್ತವೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ರಿಪಾಟ್ ಮಾಡೋದಕ್ಕೆ ಸುಮಾರಿದೆ ರಿಪಾಟ್ ಮಾಡೋದು. ಇವತ್ತು ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ, ಎಲ್ಲನೂ ಒಂದೇ ದಿವಸ ಮುಗ್ಸೋಕ್ಕಾಗಲ್ಲ. ಬನ್ನಿ ರಿಪಾಟ್ ಮಾಡೋಣ. ಇದೆರಡು ಗಿಡನ ಕಟ್ಟಿಂಗಿಂದ ಬೆಳೆದಿರೋದು ನೋಡಿ. ಒಂದೊಂದು ಕಡ್ಡಿನಲ್ಲೇ ಇಷ್ಟೊಂದು ಚಿಗುರುಗಳು ಬಂದಿದೆ. ಇದು ನೋಡಿ ಇನ್ನೂ ಜಾಸ್ತಿ ಚಿಗುರೇ ಬಂದಿದೆ. ಇದನ್ನು ಇವತ್ತು ರಿಪಾಟ್ ಮಾಡ್ತಾಯಿದ್ದೀನಿ. ರಿಪಾಟ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮಣ್ಣೆಲ್ಲ ರೆಡಿಯಾಗಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫರ್ಟಿಲೈಸರ್ಗಳ ಜೊತೆ. ಸ್ವಲ್ಪ ಹೂವಿತ್ತು ಬಳಸಿದ್ದು, ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ತೇನೆ. ಅಲ್ಲಿ ತುಂಬ ಹೋಲಿದೆ, ಅದಕ್ಕೋಸ್ಕರ ಈ ಥರ ಕವರ್ಗಳಿಂದ ಹಿಂಗೆ ಮುಚ್ಕೋತೀನಿ. ಹಿಂಗೆ ಮುಚ್ಕೊಂಡು ಮೊದಲಿಗೆ ತೆಂಗಿನ ನಾರನ್ನ ಹಾಕೋತೀನಿ. ತೆಂಗಿನ ನಾರಿನಲ್ಲೇ ಬೇಕಾದರೆ ನಾವು ಗಿಡಗಳನ್ನ ರೀಪಾಟ್ ಮಾಡ್ಕೋಬೋದು. ನಾನು ಮೊದಲೆಲ್ಲ ತೆಂಗಿನ ನಾರನ್ನೇ ಜಾಸ್ತಿ ಯೂಸ್ ಮಾಡಿ ರೀಪಾಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮಲ್ಲಿ ಮಣ್ಣಿಲ್ಲದೆ ಇರೋದ್ರಿಂದ ನಾವು ತೆಂಗಿನ ನಾರನ್ನ ಬಳಸ್ತೀನಿ. ಒಂದು ಸ್ವಲ್ಪ ಮಣ್ಣು ಯೂಸ್ ಮಾಡಿ ಬರೀ ತೆಂಗಿನ ನಾರಲ್ಲೇ ಗಿಡ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈ ತೆಂಗಿನ ನಾರು ನೀರನ್ನ ಹಿಡಿದಿಟ್ಕೊಳ್ಳೋದ್ರಿಂದ ಗಿಡಗಳಿಗೆ ಯಾವಾಗಲೂ ನೀರು ಹಾಕಬೇಕು ಅನ್ನೋ, ನೀರು ಹಾಕ್ತಾಯಿದ್ರೂ ನಡೆಯುತ್ತೆ. ಫಸ್ಟು ಪ್ಲಾಸ್ಟಿಕ್ ಪೇಪರ್ನ ಕವರ್ ಮಾಡಿದ್ದೀನಿ. ಆ ನಂತರ ಚಗ್ರೆನ ಹಾಕಿದ್ದೀನಿ ಒಂದು ಲೇಯರು. ಈಗ ಮಣ್ಣನ್ನು ಹಾಕ್ತಾಯಿದ್ದೀನಿ. ಮಣ್ಣನ್ನು ಹಾಕಿ ಅದನ್ನು ಸರಿ ಮಾಡಿ, ಫೋಮ್ ಶೀಟ್ ಬರುತ್ತೆ, ಇದು ನೋಡಿರ್ಬೋದು, ಮದುವೆ ಮನೆಗಳಲ್ಲಿ ಫ್ಲವರ್ ಡೆಕೋರೇಷನ್ಗೆ ಇದನ್ನು ಬಳಸ್ತಾರೆ. ಇದು ನೀರನ್ನ ಹಿಡಿದಿಟ್ಕೊಳ್ಳೋವಂಥ ಕೆಲಸ ಮಾಡುತ್ತೆ. ನಾನು ಎಲ್ಲ ಪಾಟ್ಗಳಲ್ಲೂ ಇದನ್ನು ಬಳಸಿದ್ದೀನಿ. ಇದೇನು ಗಿಡಗಳ ಬೆಳವಣಿಗೆಗೆ ಏನು ತೊಂದರೆಯನ್ನು ಮಾಡಲ್ಲ. ಮಂತು ಪಾಟ್ಗಳಲ್ಲಿ ನೀರು ಹಿಡಿದಿಟ್ಕೊಳ್ಳುತ್ತೆ. ಕವರ್ ಹಾಕಿರೋದ್ರಿಂದ ಇಷ್ಟು ನೀಟಾಗಿ ಪಾಟಿಂದ ಗಿಡ ಆರಾಮಾಗಿ ಈಚೆ ಬರುತ್ತೆ ನೋಡಿ. ಪಾಟ್ ಕೂಡ ಒಂದು ಚೂರು ಗಲೀಜಿಲ್ಲ. ಎಷ್ಟು ಚೆನ್ನಾಗಿ ರೂಟ್ ಡೆವಲಪ್ ಆಗಿದೆ ಈ ಗಿಡದಲ್ಲಿ ನೋಡಿ. ಚಿಕ್ಕ ಗಿಡ ಆದ್ರೂ ಎಷ್ಟು ಚೆನ್ನಾಗಿ ರೂಟೆಲ್ಲ ಬಂದಿದೆ. ಇದನ್ನು ಈಗ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ.
ಈಗ ಇದಕ್ಕೆ ಹೇಗೆ ಚಗರೆನ ಜೋಡಿಸೋದು, ಪಾಟಲ್ಲಿ ನೀರು ಯಾವಾಗಲೂ ಇರಬೇಕು, ಪಾಟ್ ಡ್ರೈ ಆಗಬಾರ್ದು ಅಂದರೆ ನೋಡಿ ಒಂದು ಮೆಥಡ್ ಇದೆ. ಈ ಥರ ಸುತ್ತ ಮೇಲೆ ಬರೋವರೆಗೂ ಸುತ್ತ ಈ ಚಗರೆನ ಈ ಥರ ಜೋಡಿಸ್ಬೇಕು. ಉದ್ದುದ್ದ ಜೋಡಿಸ್ಕೊಳ್ಳಿ, ಆಗ ಪಾಟಲ್ಲಿ ನೀರು ಡ್ರೈ ಆಗಲ್ಲ. ಇದೊಂದು ಮೆಥಡ್ನ ನೀವು ಫಾಲೋ ಮಾಡಿ ನೋಡಿ. ತುಂಬ ಮಣ್ಣೇ ತುಂಬಿಸ್ಬೇಕು ಅಂತೇನಿಲ್ಲ. ನೋಡಿ, ಹೀಗೆ ಪಾಟ್ನ ಸುತ್ತವೂ ಚಗರೆನ ಜೋಡಿಸ್ಕೊಂಡಿದ್ದೀನಿ. ಇದ್ರ ಮೇಲೆ ಮಣ್ಣು ಹಾಕೋಣ ಈಗ. ಇದು ಮಣ್ಣು ಒದ್ದೆ ಆಗಿರೋದ್ರಿಂದ ನೇರವಾಗಿ ಹೋಗ್ತಾ ಇಲ್ಲ ಒಳಗಡೆ. ನೀರು ಹಾಕಿದಾಗ ನೀಟಾಗಿ ಮಣ್ಣೆಲ್ಲ ಒಳಗಡೆ ಹೋಗುತ್ತೆ. ಆ ಚಗರೆ ಹಾಕಿದ್ದೀನಲ್ಲ, ಅಲ್ಲಿಗೆ ಆರಾಮಾಗಿ ಮಣ್ಣೆಲ್ಲ ಸೇರಿಕೊಳ್ಳುತ್ತೆ. ನೋಡಿ, ಹಿಂಗೆ ಸೈಡ್ನ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಆಗ ಬೇರುಗಳಿಗೆ ಉಸಿರಾಡೋದಕ್ಕೂ ಕೂಡ ಅವಕಾಶ ಚೆನ್ನಾಗಿರುತ್ತೆ. ಆಗ ಪಾಟು ಜಾಸ್ತಿ ಮಣ್ಣನ್ನು ಕೂಡ ಹಿಡಿಯೋದಿಲ್ಲ. ನಾನಿವತ್ತು ಚಗ್ರೆನ ಆ್ಯಕ್ಚುಲಿ ಸ್ವಲ್ಪನೇ ಹಾಕ್ತಾ ಇರೋದು, ಯಾಕೆಂದರೆ ನನ್ನ ಹತ್ರ ಕಡಿಮೆ ಚಗ್ರೆ ಇದೆ. ಹಾಗಾಗಿ ನೋಡಿ, ಇಷ್ಟೇ ರೀಪಾಟ್ ಕೆಲಸ. ಇದು ರೀಪಾಟ್ ಆಗಿದೆ. ಈಗ ಎರಡನೇ ಗಿಡ ರಿಪಾಟ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡಿದೆ ಗಿಡ ಅಂತ ಹೇಳಿ. ಇದರಲ್ಲೂ ಕೂಡ ನಾನು ಫೋಮಿಂಗ್ ಶೀಟ್ನ ಬಳಸ್ತೀನಿ ಯಾವಾಗಲೂ. ನೋಡಿ, ಇದು ನೀರನ್ನ ಹಿಡಿದಿಟ್ಕೊಳ್ಳುತ್ತೆ ಗಿಡಗಳಲ್ಲಿ, ಪಾಟ್ಗಳಲ್ಲಿ. ಹಾಗಾಗಿ ಇದೇನು ಗಿಡಗಳಿಗೆ ತೊಂದರೆ ಮಾಡಲ್ಲ. ನಾನು ಸ್ಟಾರ್ಟಿಂಗಿಂದ ಕೂಡ ಈ ಶೀಟ್ನ ಸ್ಟಾರ್ಟಿಂಗಿಂದನೂ ಕೂಡ ಬಳಸ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದರೂ ಅವೈಲಬಲ್ ಇದ್ದರೆ ಈ ಶೀಟ್ನ ಬಳಸ್ಬೋದು ಇದನ್ನು. ನೋಡಿ, ಇದನ್ನು ಮಾಡುವಾಗ ನಾನು ಈ ಗಿಡನ ತುಂಬ ಈ ಕಡೆ ಸೈಡಿಗೆ ಜಾಸ್ತಿ ಹಾಕಿದ್ದೀನಿ. ಈ ಕಡೆ ಸೈಡ್ಲಿ ಜಾಗ ಬಿಟ್ಟು ಇಲ್ಲಿಗೆ ನಾನು ಮಣ್ಣನ್ನು ಸೇರಿಸ್ತೀನಿ ರಿಪಾಟ್ ಮಾಡ್ತಾ ಇರುವಾಗ. ಕಾರಣ ಏನು ಅಂದರೆ, ಈ ಗಿಡನ ಕಟ್ಟಿಂಗ್ ಹಾಕುವಾಗ ಈ ಗಿಡದ ಬೇರು ಇಲ್ಲಿ ಜಾಸ್ತಿ ಬೆಳೆದಿದೆ. ಹಾಗಾಗಿ ಇಲ್ಲಿಗೆ ಮಣ್ಣನ್ನು ನಾನು ಆ್ಯಡ್ ಮಾಡ್ತೇನೆ. ಈ ಕಡೆ ಬೇರು ಏನು ಬಂದಿಲ್ಲ, ಇಷ್ಟು ಜಾಗ ಇನ್ನೂ ಎಕ್ಸ್ಟ್ರಾ ಇದೆ. ಹಾಗಾಗಿ ರಿಪಾಟ್ ಮಾಡ್ಕೊಳ್ಳುವಾಗ ನಾವು ಈ ಥರ ಗಮನಿಸ್ಕೋಬೇಕು, ಬೇರು ಎಲ್ಲಿದೆ, ಆ ಗಿಡನ ರಿಪಾಟ್ ಮಾಡೋಕೆ ತೆಗೆದಾಗ ಅದ್ರದ್ದು ಬೇರು ಎಲ್ಲಿದೆ, ಆ ಕಟ್ಟಿಂಗ್ ಎಲ್ಲಿದೆ ಅಂತೆಲ್ಲ ಗಮನಿಸ್ಕೊಂಡು ನಾವು ರಿಪಾಟ್ ಮಾಡ್ಕೋಬೇಕು. ಆಗ ಗಿಡ ತುಂಬ ದಿನ ಬಾಳಿಕೆ ಬರೋದಕ್ಕೆ ಸಹಾಯ ಆಗುತ್ತೆ. ಪಾಟಲ್ಲಿ ಸ್ವಲ್ಪ ಜಾಗ ಬಿಟ್ಕೊಳ್ಳಿ, 1 ಇಂಚಷ್ಟು ಜಾಗ ಬಿಟ್ಕೊಂಡು ರಿಪಾಟ್ ಮಾಡ್ಕೋಬೇಕು ಯಾವಾಗಲೂ. ಇವಾಗ ರಿಪಾಟ್ ಮಾಡೋದ್ರಿಂದ ಈ ಮಣ್ಣು ಸ್ವಲ್ಪ ಒಳಗಡೆ ಹೋಗುತ್ತೆ. ನಾನು ತುಂಬ ಏನು ಪ್ರೆಸ್ ಮಾಡಿ ಮಣ್ಣನ್ನು ಹಾಕಲ್ಲ, ಲೂಸೇ ಬಿಡ್ತೀನಿ ಯಾವಾಗಲೂ. ನಾವು ಪ್ರೆಸ್ ಮಾಡುವಾಗ ಬೇರುಗಳಿಗೇನಾದ್ರು ನೋವಾಗ್ಬೋದು, ಡ್ಯಾಮೇಜ್ ಆಗ್ಬೋದು ಅಂತ ನಾನು ತುಂಬ ಪ್ರೆಸ್ ಮಾಡಲ್ಲ. ಯಾವಾಗಲೂ 1 ಇಂಚಷ್ಟು ಜಾಗ ಇದ್ದರೆ ನೀರು ಹಾಕೋದಕ್ಕೆ ಮತ್ತು ಇದ್ರ ಮೇಲೆ ನಾವು ಏನಾದ್ರು ಕವರ್ ಮಾಡೋದಕ್ಕೆ, ಈಗ ನಮ್ಮದು ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಆ ಥರದನ್ನ ಕವರ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ 1 ಇಂಚು ಜಾಗನ ಬಿಟ್ಕೊಳ್ಳಿ. ಇಲ್ಲಿ 2 ಗಿಡ ಒಂದೇ ಪಾಟಲ್ಲಿದೆ, ಇದನ್ನು ರಿಪಾಟ್ ಮಾಡ್ತಾಯಿದ್ದೀನಿ ಈಗ. ಆಗೋದೇ ಇಲ್ಲ ಕಡ್ಡಿ. ನೋಡಿ ಬೇರು ಎಷ್ಟು ದೊಡ್ಡದಾಗಿ ಬೆಳೆದಿದೆ. 2 ಗಿಡ ಇದೆ ಇಲ್ಲಿ. ಆದರೆ 2 ಗಿಡನೂ ಸಪ್ರೇಟ್ ಮಾಡ್ತೀನಿ ಅಂದರೆ ಬೇರು ತುಂಬ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ನಾನು ಯಾವುದೇ ರೀತಿ ಸಪ್ರೇಟ್ ಮಾಡಲ್ಲ. ಹೀಗೇ ದೊಡ್ಡ ಪಾಟ್ಗೆ ಇದನ್ನು ರೀಪಾಟ್ ಮಾಡ್ತೇನೆ. ಈ ಪಾಟಲ್ಲಿ ರೀಪಾಟ್ ಮಾಡ್ತಾಯಿದ್ದೀನಿ. 12 ಇಂಚ್ ಪಾಟ್ಗೆ ಅದನ್ನು ರೀಪಾಟ್ ಮಾಡ್ತಾಯಿದ್ದೀನಿ.
ಮೇಲ್ ಬೇರ್ನಲ್ಲಿ ಮಾತ್ರ ಇದಕ್ಕೆ ನೀರು.
ಒಂದು ಸ್ವಲ್ಪ ಗಾರ್ಡನ್ ವೇಸ್ಟೆಲ್ಲ ಇದಕ್ಕೆ ಹಾಕಿದ್ದೀನಿ. ಅದ್ರ ಮೇಲೆ ಚಗ್ರೆ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಒಂದು ಲೇಯರ್ ಮಣ್ಣನ್ನು ಕೂಡ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಮಣ್ಣು ಆ್ಯಡ್ ಮಾಡ್ತೀನಿ. ಆಮೇಲೆ ಇನ್ನೊಂದು ಲೇಯರ್ ಚಗ್ರೆ ಹಾಕ್ತೀನಿ. ಹಾಗೆಯೇ ಒಂದು ಸ್ವಲ್ಪ ಕಂಟದ ಚೂರನ್ನ ಮಣ್ಣಿನ ಮೇಲೆ ಹಾಕ್ತಾಯಿದ್ದೀನಿ. ಮೊದಲು ಆ ಗಿಡ ಈ ಪಾಟ್ ಒಳಗಡೆ ಎಲ್ಲಿವರೆಗೆ ಬರುತ್ತೆ ಅಂತ ಅಳ್ಕೊಳ್ಳೋಣ.
ನೋಡಿ, ಸರಿ ಹೋಗೋಗುತ್ತೆ ಪಾಟಿಗೆ, ಅದು ಕರೆಕ್ಟಾಗಿದೆ. ಹಾಗಾಗಿ ಒಳಗಡೆ ಇನ್ನೇನನ್ನು ಎಕ್ಸ್ಟ್ರಾ ಸೇರಿಸಲ್ಲ. ಇನ್ನು ಸುತ್ತ ಮಾತ್ರ ಚಿಗರೆ ಮತ್ತು ಮಣ್ಣನ್ನು ಸೇರಿಸಿದ್ರೆ ಸಾಕು, ಇದು ರೀಪಾಟ್ ಮುಗಿಯುತ್ತೆ. ತೆಂಗಿನ ಗರಿನ ಈ ರೀತಿ ನಾನು ಪಾಟ್ ಸುತ್ತ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಗಿಡ ಆರಾಮಾಗಿ ಬೇರು ಕೊಟ್ಟು ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಪಾಟ್ ಸುತ್ತ ಹಿಂಗೆ ಮಾಡ್ಕೋಬೇಕು, ಬೇರು ಕೊಡೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಈಗ ಅದರೊಳಗಡೆ ಹಾಕ್ತಾಯಿದ್ದೀನಿ. ನೋಡಿ, ಇದು ಕೂಡ ರೌಂಡ್ ಶೇಪ್ ಇರೋದ್ರಿಂದ ತೊಂದರೆ ಏನಾಗಲ್ಲ. ನೋಡಿ, ಎಷ್ಟು ನೀಟಾಗಿ ಸುತ್ತ ಚಗ್ರೆನ ಹರಡಿದ್ದೀನಿ. ಈಗ ಮಣ್ಣನ್ನು ಜಾಸ್ತಿ ಕೊಡಬೇಕಾಗಿಲ್ಲ ಇದಕ್ಕೆ. ಮಣ್ಣು ಕಡಿಮೆ ಇದ್ರೂ ರೀಪಾಟ್ ಕೆಲಸ ಮುಗಿಯುತ್ತೆ. ಮಣ್ಣು ಕಡಿಮೆ ಇರೋ ಅಂಥವ್ರು ಈ ಥರ ಮೊಟ್ಟೆನ ಯೂಸ್ ಮಾಡಿ, ತೆಂಗಿನ ಮೊಟ್ಟೆನ ಯೂಸ್ ಮಾಡಿ ರಿಪಾಟ್ ಮಾಡ್ಕೋಬೋದು. ನೋಡಿ, ಸುತ್ತ ಈ ಥರ ಮಣ್ಣನ್ನು ಹಾಕ್ತಾಯಿದ್ದೀನಿ. ರಿಪಾಟ್ ಮಾಡಿ ಆಯಿತು. ಎಷ್ಟು ನೀಟಾಗಿ ರಿಪಾಟ್ ಆಗಿದೆ ಅಂತ. ಇದನ್ನು ಈಗ ನೀರು ಹಾಕ್ಬಿಟ್ಟು ಪಾಟ್ ತುಂಬ ನೀರು ಹಾಕಿ ಚೆಕ್ ಮಾಡಿ ಸೈಡ್ಗೆ ಎತ್ತಿಡ್ತೀವಿ. ನಮ್ಮ ಗಾರ್ಡನ್ನು ಎಷ್ಟು ಕೊಳೆ ಆಗಿದೆ ಇವತ್ತು ಅಂತ ನೋಡಿ. ಕಾರಣ ಎಲ್ಲ ಪಾಟ್ಗಳು ಓಪನ್ ಆಗಿದೆ. ಈ ಪಾಟಿಗೆ ಹಾಕೋದ, ಆ ಪಾಟಿಗೆ ಹಾಕೋದ, ದೊಡ್ಡ ಪಾಟಿಗೆ ಹಾಕೋದ, ಚಿಕ್ಕ ಪಾಟಿಗೆ ಹಾಕೋದ ಅಂತೇಳಿ. ಇವು ಸೆಲ್ಫಿ ಸ್ಟಿಕ್ ಇಟ್ಕೊಂಡಿದ್ದೆ, ಅದಕ್ಕೆ ಇದಿಷ್ಟು ಯೂಸ್ ಮಾಡಿದ್ದೀನಿ. ಕೂತ್ಕೊಳ್ಳೋಕೆ ಚೇರು ಎಲ್ಲ ನಾವೇನೇನು ಬಳಸ್ತೀವಿ, ಇದು ಒಂಥರ ಕಿಚನ್ ಥರನೇ ಇಂಗ್ರೀಡಿಯೆಂಟ್ಗಳೆಲ್ಲ ಬಳಸಿ ಬಳಸಿ. ನೋಡಿ, ಇದನ್ನು ಒಣಗೋದಕ್ಕೆ ಹಾಕಿದ್ದೆ, ಮಳೆ ಬಂತು, ಈ ಕಡೆ ಎತ್ತಾಕಿದ್ದೀನಿ. ಇಲ್ಲೊಂದಿಷ್ಟು ಜನ್ಶೀಟ್ ಮನೆ ಇದೆ ನಮ್ಮದು, ಜನ್ಶೀಟ್ ಹಾಕಿರೋ ಜಾಗ ಇದೆ. ಇಲ್ಲೇ ನೆರಳಿಗೆ ಇಡಬೇಕಾದ ಗಿಡಗಳನ್ನೆಲ್ಲ ನೋಡಿ ನೆರಳಿಗೆ ಈಗ ಜೋಡಿಸಿದ್ದೀನಿ. ನೀರು ಹಾಕೋದಕ್ಕೆ ಇಲ್ಲೇ ಬಕೆಟು, ಇವೆಲ್ಲ ತೆಗ್ದಿರೋ ಅಂಥ ಪಾಟ್ಗಳು, ಕೊಕ್ಕೋ ಫಿಟ್ಟು, ಇವು ಪರ್ಚೇಸ್ ಮಾಡಿದಂಥ ಪಾಟ್ಗಳು ಎಲ್ಲ ಇಲ್ಲೇ ಹಿಂಗೆ ಕೂತಿದೆ. ಇಷ್ಟನ್ನು ಇವಾಗ ಕ್ಲೀನ್ ಮಾಡಬೇಕು. ನೋಡಿ, ನೆರಳಿಗೆ ಇಟ್ಟಿದ್ದೀವಿ. ರಿಪಾಟ್ ಮಾಡಿದ ಗಿಡಗಳನ್ನೆಲ್ಲ, ದಾಸವಾಳ ಗಿಡಗಳು ರಿಪಾಟ್ ಆಗಿದೆ, ಗಣಗ್ಲೆ ರಿಪಾಟ್ ಆಗಿದೆ. ಹಾಯ್ ಫ್ರೆಂಡ್ಸ್, ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇನ್ನು ಮುಂದೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋನ ಹಾಕ್ತೇನೆ.
ನೀವೆಲ್ಲ ಪ್ರೋತ್ಸಾಹ ಮಾಡಿದ್ರೇ ಈ ಥರ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋದಕ್ಕೆ ನಮಗೂ ಆಸೆ ಆಗೋದು. Thank you friends watch ಮಾಡಿದ್ದಕ್ಕೆ. ಬಾಯ್, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. Thank you for watching.